ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ ಬಿರುಸಿನಿಂದ ಆಗ್ತಾ ಇರೋ ಹೊತ್ತಲ್ಲೇ ಪ್ರಧಾನಿ ಮೋದಿಯ ಮತ್ತೊಂದು ಸಂದರ್ಶನ ಹೊರಬಂದಿದೆ. ಈ ಬಾರಿ ಮಹತ್ವದ ವಿಚಾರಗಳನ್ನ ತೆರೆದಿಟ್ಟಿರೋ ಮೋದಿ ದೊಡ್ಡ ಕ್ಲೂ ಒಂದನ್ನ ನೀಡಿದ್ದಾರೆ. ಕಳೆದ ಕೆಲ ದಿನಗಳಿಂದ ಮುಸ್ಲಿಂ ಸಮುದಾಯದ ಬಗ್ಗೆ ನೇರ ನೇರವಾಗಿ ಪ್ರಧಾನಿ ಮಾತನಾಡಿದ್ರು. ಇದಕ್ಕೆ ವಿಪಕ್ಷದವರು ಆಕ್ಷೇಪ ಹೊರಡಿಸಿ ಮೋದಿ ವಿರುದ್ಧ ಕ್ರಮಕ್ಕೂ ಆಗ್ರಹಿಸಿದ್ರು. ಆದ್ರೆ ಆ ಮಾತುಗಳೆಲ್ಲ ಯಾಕೆ ಬಂದ್ವು ಅನ್ನೋದನ್ನ ಸ್ವತಃ ಮೋದಿ ಈಗ ಬಿಚ್ಚಿಟ್ಟಿದ್ದಾರೆ. ಅಲ್ಲದೆ ಪ್ರಧಾನಿ ಮೋದಿಯನ್ನ ಸೋಲಿಸೋದಕ್ಕೆ ಇಡೀ ವಿಶ್ವವೇ ಒಂದಾಗಿರೋ ವಿಚಾರದ ಬಗ್ಗೆಯೂ ಮಾತನಾಡಿದ್ದಾರೆ. ಇನ್ನೊಂದು ಕಡೆ ಮಮತಾ ಬ್ಯಾನರ್ಜಿಯ ಡ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ಪ್ರಧಾನಿ ಮೋದಿಗೂ ಟ್ರೋಲ್ ಮಾಡಿದ್ದು ಅದನ್ನ ಸ್ವತಃ ಅವರೇ ಹಂಚಿಕೊಂಡು ಟಕ್ಕರ್ ಕೊಟ್ಟಿದ್ದಾರೆ. ಇನ್ನು ಅವರ ಹಣ ಕಿತ್ತು ಇವರಿಗೆ ಕೊಡ್ತೀವಿ ಅಂತ ಹೇಳಿದ್ದ ರಾಹುಲ್ ಗಾಂಧಿ ಈಗ ಇನ್ನೊಂದು ವಿವಾದವನ್ನ ಸೃಷ್ಟಿಸಿದ್ದಾರೆ. ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲೂ ಜಾತಿ ತಂದು ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ನಲ್ಲಿ ಪ್ರಧಾನಿ ಮೋದಿ ಹಿಂದೆಂದಿಗಿಂತ ಫುಲ್ ಅಗ್ರೆಸಿವ್ ಆಗಿದ್ದಾರೆ. ಮೊದಲ ಹಂತದ ಚುನಾವಣೆ ಬಳಿಕ ಪ್ರಧಾನಿ ಮೋದಿ ಆಡ್ತಾ ಇರೋ ಒಂದೊಂದು ಮಾತುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇವೆ. ಹೇಗೆ ಕಾಂಗ್ರೆಸ್ ಮೇಲ್ವರ್ಗದವರ ಹಣವನ್ನ ಕಿತ್ತು ಮುಸ್ಲಿಮರಿಗೆ ಹಂಚಲಾಗುತ್ತೆ ಅನ್ನೋದನ್ನ ಯಾವ ಅಂಜಿಕೆಯೂ ಇಲ್ಲದೆ ಹೇಳಿದ್ರೋ ಅದೇ ಮಾತನ್ನ ಪುನರುಚ್ಚರಿಸಿದ್ರು ಮೋದಿ. ಅಲ್ಲದೆ ಮೀಸಲಾತಿ ವಿಚಾರದಲ್ಲೂ ಬೆಳಕು ಚೆಲ್ಲಿದ್ದ ಪ್ರಧಾನಿ ಮೋದಿ ಸಂವಿಧಾನವನ್ನ ಉಲ್ಲಂಘಿಸಿ ಮುಸ್ಲಿಮರಿಗೆ ಧರ್ಮಾಧಾರಿತವಾಗಿ ಮೀಸಲಾತಿ ನೀಡಲಾಗ್ತಾ ಇದೆ, ಇದನ್ನ ಎಸ್ಸಿ ಎಸ್ಟಿ ಹಾಗೂ ಒಬಿಸಿ ಕ್ಯಾಟಗರಿಯಿಂದ ಕಿತ್ತು ಕೊಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ರು. ಇದನ್ನ ಮುಸ್ಲಿಂ ವಿರೋಧದ ಹೇಳಿಕೆ ಅಂತ ವಿಪಕ್ಷದವರು ಬಿಂಬಿಸಿದ್ರು. ಆದ್ರೆ ಅದಕ್ಕೆ ಪ್ರಧಾನಿ ಮೋದಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಟೈಮ್ಸ್ now ಸಂದರ್ಶನದಲ್ಲಿ ಎಲ್ಲಾ ವಿಚಾರಗಳನ್ನ ತಿಳಿಸಿದ್ದಾರೆ. ಮೊದಲ ಬಾರಿಗೆ ನಾನು ಮುಸ್ಲಿಂ ಸಮುದಾಯದ ಬಗ್ಗೆ ಇಷ್ಟು ನೇರ ನೇರವಾಗಿ ಮಾತಾಡ್ತಾ ಇರೋದು, ಇದರ ಉದ್ದೇಶ ನಿಮ್ಮನ್ನ ಜಾಗೃತಗೊಳಿಸೋದು ಅಂದಿದ್ದಾರೆ ಪ್ರಧಾನಿ ಮೋದಿ. ಮಿತಿ ಮೀರಿದ ಓಲೈಕೆ ನಿಮಗೆ ಖುಷಿ ಕೊಡಬಹುದು, ಆದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನೀವು ಸರಿಯಾದ ರೀತಿಯಲ್ಲಿ ಯೋಚಿಸಬೇಕಿದೆ. ಯಾರ ಕೈಗೆ ಅಧಿಕಾರ ನೀಡಬೇಕು, ಯಾರ ಕೈಗೆ ಅಧಿಕಾರ ನೀಡಬಾರದು ಅನ್ನೋದನ್ನ ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೋದ್ರೆ ಭವಿಷ್ಯದಲ್ಲಿ ನಿಮ್ಮ ಮಕ್ಕಳೇ ಸಂಕಷ್ಟಕ್ಕೆ ಸಿಲುಕೋದು. ಆದ್ರಿಂದ ಯೋಚನೆ ಮಾಡಿ ಮತ ನೀಡಿ ಅಂತ ಹೇಳಿದ್ದಾರೆ. ಅಲ್ಲದೆ ಭಾರತದಲ್ಲಿ ಓಲೈಕೆ ಯಾವ ಹಂತಕ್ಕೆ ಬಂದಿದೆ ಅನ್ನೋದನ್ನು ಕೂಡ ಉದಾಹರಣೆ ಸಮೇತ ವಿವರಿಸಿದ್ದಾರೆ. ಇಂದು ಪ್ರಪಂಚದಾದ್ಯಂತ ಮುಸ್ಲಿಂ ಸಮುದಾಯ ಬೆಳೀತಾ ಇದೆ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದ್ರೆ ಎಲ್ಲೂ ಇಲ್ಲದ ನಿಯಮಗಳು ಭಾರತದಲ್ಲಿರೋದು ಆಶ್ಚರ್ಯ ಆಗುತ್ತೆ. ಸೌದಿಯಂತಹ ಮುಸ್ಲಿಂ ಪ್ರಧಾನ ದೇಶಗಳಲ್ಲೇ ಯೋಗವನ್ನ ಮಕ್ಕಳಿಗೆ ಹೇಳಿಕೊಡ್ತಾ ಇದ್ದಾರೆ. ಅದು ಶಿಕ್ಷಣದ ಒಂದು ಭಾಗವಾಗಿದೆ. ಆದ್ರೆ ಭಾರತದಲ್ಲಿ ನಾವು ಯೋಗ ಹೇಳಿಕೊಟ್ರೆ ನಮ್ಮನ್ನ ಆಂಟಿ ಮುಸ್ಲಿಂ ಅಂತ ಕರೀತಾರೆ. ಇದೆಲ್ಲ ಯಾಕೆ, ಏನು ಅನ್ನೋದನ್ನ ಯೋಚನೆ ಮಾಡ್ಬೇಕಿದೆ ಅಂತ ಹೇಳಿದ್ದಾರೆ ಮೋದಿ. ಅಲ್ಲದೆ ಇವತ್ತು ಇಡೀ ದೇಶವೇ ಪ್ರಗತಿಯತ್ತ ಸಾಗ್ತಾ ಇದೆ, ಆದ್ರೆ ನೀವು ಮಾತ್ರ ನಿಮ್ಮ ಸಮುದಾಯಕ್ಕೆ ಏನೂ ಆಗಿಲ್ಲ ಅಂತ ದೂರ್ತಾ ಇದ್ದೀರಾ. ಈ ತರ ಅನ್ನಿಸ್ತಾ ಇರೋದು ಯಾಕೆ ಅನ್ನೋದನ್ನ ನೀವೇ ಕುಳಿತು ಯೋಚನೆ ಮಾಡಿ ಅಂತ ಕಿವಿ ಮಾತು ಹೇಳಿದ್ದಾರೆ ಮೋದಿ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಯಾವುದೇ ಯೋಜನೆಯನ್ನ ಹೊರತಂದ್ರೂ ಅದರಲ್ಲಿ ಎಲ್ಲೂ ಓಲೈಕೆ ಮಾಡಿಲ್ಲ. ಎಲ್ಲಾ ಸಮುದಾಯಗಳಿಗೆ ಒಂದೇ ರೀತಿ ಲಾಭ ಆಗುವಂತೆ ಯೋಜನೆ ಮಾಡಲಾಗಿದೆ. ಇನ್ನು ಮೋದಿ ಸರ್ಕಾರದ ಯೋಜನೆಗಳ ಲಾಭ ಪಡೆಯುವಲ್ಲಿ ಮುಸ್ಲಿಮರೇ ಮೇಲುಗೈ ಅಂತಲೂ ಹೇಳಲಾಗ್ತಾ ಇದೆ.
ಇಷ್ಟೆಲ್ಲಾ ವ್ಯವಸ್ಥಿತವಾಗಿ ಅನುಕೂಲ ಮಾಡಿದ ಮೇಲೂ ಮತ್ತೆ ಓಲೈಕೆ ಹಿಂದೆ ಹೋಗ್ತೀರಿ ಅಂದ್ರೆ ನಿಮ್ಮ ಬಗ್ಗೆ ನೀವೇ ಯೋಚನೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ ಪ್ರಧಾನಿ ಮೋದಿ. ಇನ್ನು ಇದೇ ಸಂದರ್ಶನದಲ್ಲಿ ಇನ್ನೊಂದು ಸ್ಫೋಟಕ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ ಮೋದಿ. ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋ ಮೋದಿಯನ್ನ ಸೋಲಿಸೋದಕ್ಕೆ ದೊಡ್ಡ ಸಂಚು ನಡೆದಿದೆ. ವಿದೇಶಿ ಶಕ್ತಿಗಳು ಒಂದಾಗಿವೆ ಅನ್ನೋ ನಿರೂಪಕರ ಪ್ರಶ್ನೆಗೆ ಖಡಕ್ ಉತ್ತರ ನೀಡಿದ್ದಾರೆ ಮೋದಿ. ಭಾರತದ ಪ್ರಗತಿಯನ್ನ ತಡೆಯೋದಕ್ಕೆ ಯಾವ ಶಕ್ತಿ ಒಂದಾಗಿ ಬಂದರೂ ಸಾಧ್ಯವಿಲ್ಲ. ಈ ಎಲ್ಲಾ ಪ್ರಯತ್ನಗಳು ಜೂನ್ ನಾಲ್ಕರ ಬಳಿಕ ಮೂಲೆ ಸೇರುತ್ತವೆ. ನನಗೆ ಗೊತ್ತಿದೆ ಭಾರತದ ಪ್ರಗತಿಯನ್ನ ಸೋಲಿಸಬೇಕು ಅಂತ ಇಡೀ ವಿಶ್ವವೇ ಒಂದಾಗಿದೆ ಅಂತ, ಆದ್ರೆ ಅದ್ಯಾವುದು ಫಲಿಸೋದಿಲ್ಲ ಅಂದಿದ್ದಾರೆ ಮೋದಿ. ಇನ್ನು ಇದೇ ವೇಳೆ ತಮ್ಮ ತಾಯಿಯನ್ನ ನೆನೆದು ಭಾವುಕರಾಗಿ ಮಾತನಾಡಿದ್ರು ಮೋದಿ. ಇದೇ ಮೊದಲ ಬಾರಿಗೆ ನನ್ನ ತಾಯಿ ಕಾಲಿಗೆ ನಮಸ್ಕರಿಸದೆ ನಾನು ನಾಮಿನೇಷನ್ ಫೈಲ್ ಮಾಡಿದ್ದೇನೆ. ನಾನು ಮೊದಲ ಬಾರಿಗೆ ಸಿಎಂ ಆದಾಗ ಅಮ್ಮ ಒಂದು ಮಾತನ್ನ ಹೇಳಿದ್ರು, ಬಡವರ ಏಳಿಗೆಗಾಗಿ ಶ್ರಮಿಸು ಹಾಗೂ ಯಾವತ್ತೂ ಲಂಚವನ್ನ ಸ್ವೀಕರಿಸಬೇಡ ಅಂತ ಭಾಷೆ ತೆಗೆದುಕೊಂಡಿದ್ರು. ಈ ಮಾತನ್ನ ಸಂದರ್ಶನದ ವೇಳೆ ಹೇಳಿ ಭಾವುಕರಾಗಿದ್ದಾರೆ ಪ್ರಧಾನಿ ಮೋದಿ. ಇನ್ನೊಂದೆಡೆ ಸೋಷಿಯಲ್ ಮೀಡಿಯಾಗಳಲ್ಲೂ ಈ ಬಾರಿಯ ಎಲೆಕ್ಷನ್ ಕುರಿತಂತೆ ಸಾಕಷ್ಟು ಮೀಮ್ಸ್, ವಿಡಿಯೋಗಳು ಹರಿದಾಡ್ತಾ ಇವೆ. ಕೆಲ ದಿನಗಳ ಹಿಂದೆ ಮಮತಾ ಬ್ಯಾನರ್ಜಿ ಡ್ಯಾನ್ಸ್ ಮಾಡ್ತಾ ಇರೋ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಇದು ಗಮನಕ್ಕೆ ಬರ್ತಾ ಇದ್ದ ಹಾಗೆ ರೊಚ್ಚಿಗೇಳೋ ದೀದಿ ಸೈಬರ್ ಬ್ರಾಂಚ್ಗೆ ಹೇಳಿ ಮೀಮ್ ಹಂಚಿದ್ದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆದೇಶಿಸ್ತಾರೆ. ಈ ವಿಡಿಯೋ ಕಾನೂನು ಮತ್ತು ಸುವ್ಯವಸ್ಥೆ ಪರಿಸ್ಥಿತಿ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತೆ ಅಂತ ಸೈಬರ್ ಬ್ರಾಂಚ್ ಹೇಳಿತ್ತು. ಎಕ್ಸ್ ಯೂಸರ್ಗಳಿಗೆ ಪೋಸ್ಟ್ ಅನ್ನ ಅಳಿಸಲು ಅಥವಾ ಕಟ್ಟುನಿಟ್ಟಾದ ದಂಡದ ಕ್ರಮವನ್ನ ಎದುರಿಸಲು ಸೂಚನೆ ಕೂಡ ನೀಡಲಾಗಿತ್ತು. ಇದರ ಬೆನ್ನಲ್ಲೇ ಆ ಪೋಸ್ಟ್ ಶೇರ್ ಮಾಡಿದವರು ಇನ್ನೊಂದು ಸಂದೇಶವನ್ನ ಹಂಚಿಕೊಂಡಿದ್ದಾರೆ. ಕೋಲ್ಕತಾ ಪೊಲೀಸರು ಮಮತಾ ಬ್ಯಾನರ್ಜಿ ಮೇಲೆ ಮೀಮ್ಸ್ ಪೋಸ್ಟ್ ಮಾಡಿದ್ದಕ್ಕಾಗಿ ನೋಟಿಸ್ ನೀಡ್ತಾ ಇದ್ದಾರೆ. ಭಾರತದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವ ಇಲ್ಲ ಅಂತ ಹೇಳುವವರು ಕೆಲವೊಮ್ಮೆ ಪಶ್ಚಿಮ ಬಂಗಾಳಕ್ಕೆ ಭೇಟಿ ನೀಡಬೇಕು. ಬಂಗಾಳದಲ್ಲಿ ತುಂಬಾ ವಾಕ್ ಸ್ವಾತಂತ್ರ್ಯ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ ಅಂತ ಹೇಳ್ಕೊಳ್ತಾರೆ. ಇನ್ನು ಇದೇ ರೀತಿ ಪ್ರಧಾನಿ ಮೋದಿ ಡ್ಯಾನ್ಸಿಂಗ್ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದೆ. ಇದು ಗಮನಕ್ಕೆ ಬರ್ತಾ ಇದ್ದ ಹಾಗೆ ಪ್ರಧಾನಿ ಮೋದಿ ಸ್ವತಃ ತಮ್ಮ ಅಕೌಂಟ್ನಿಂದ ಇದನ್ನ ಶೇರ್ ಮಾಡಿಕೊಂಡಿದ್ದಾರೆ. ಅದರ ಮೇಲೆ ಬರೆದುಕೊಂಡಿರೋ ಪ್ರಧಾನಿ ಮೋದಿ, ನಿಮ್ಮೆಲ್ಲರ ಹಾಗೆ ನಾನು ಕೂಡ ಈ ಮೀಮನ್ನ ತುಂಬಾ ಎಂಜಾಯ್ ಮಾಡಿದೆ, ಇಂತಹ ಕ್ರಿಯೇಟಿವಿಟಿಯನ್ನ ನಿಜಕ್ಕೂ ಮೆಚ್ಚಲೇಬೇಕು ಅಂತ ಬರೆದುಕೊಂಡಿದ್ದಾರೆ. ಏತಿಸ್ಟ್ ಕೃಷ್ಣ ಎಂಬಾತ ಹಾಕಿದ್ದ ಪೋಸ್ಟ್ ಅನ್ನ ಶೇರ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಎಲ್ಲರೂ ಮಮತಾ ಬ್ಯಾನರ್ಜಿಗೆ ಮತ್ತೆ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ದೀದಿ ಬಗ್ಗೆ ಒಂದು ಪೋಸ್ಟ್ ಬಂದಿದ್ದಕ್ಕೆ ಕಾನೂನು ಕ್ರಮಕ್ಕೆ ಮುಂದಾಗ್ತಾರೆ. ಆದ್ರೆ ದೇಶದ ಒಬ್ಬ ಆದ್ರೆ ಒಬ್ಬ ದೇಶದ ಪ್ರಧಾನಿ ಈ ಚಿಕ್ಕ ಚಿಕ್ಕ ವಿಚಾರಗಳನ್ನ ಎಂಜಾಯ್ ಮಾಡ್ತಾರೆ. ಇದೇ ಈ ಇಬ್ಬರಿಗೂ ಇರೋ ವ್ಯತ್ಯಾಸ ಅಂತ ಮಾತನಾಡಿಕೊಳ್ತಾ ಇದ್ದಾರೆ. ಅಲ್ಲದೆ ಈ ಹಿಂದೆ ಅದೆಷ್ಟೋ ಸಲ ದೀದಿ ಬಿಜೆಪಿ ಹಾಗೂ ಮೋದಿ ವಿರುದ್ಧ ಸರ್ವಾಧಿಕಾರ ಅಂತ ದೂರಿದ್ರು. ವಿಪಕ್ಷಗಳು ಕೂಡ ಮೋದಿಯನ್ನ ಸರ್ವಾಧಿಕಾರಿ ಅಂತ ಕರೆದಿದ್ವು. ಆದ್ರೆ ಇದನ್ನ ನೋಡಿದ್ರೆ ಯಾರು ಸರ್ವಾಧಿಕಾರಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತ ಜನ ಮಾತನಾಡಿಕೊಳ್ತಾ ಇದ್ದಾರೆ.
ಇನ್ನು ಈಗಾಗಲೇ ಹೊಸ ಹೊಸ ನೀತಿಗಳನ್ನ ತರ್ತೀವಿ ಅಂತ ಹೇಳಿ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿರೋ ರಾಹುಲ್ ಗಾಂಧಿ ಮತ್ತೊಂದು ವಿವಾದವನ್ನ ಸೃಷ್ಟಿಸಿದ್ದಾರೆ. ದೇಶದಲ್ಲಿ ಉನ್ನತ ಹುದ್ದೆಗಳಿಗೆ ನೇಮಕಾತಿಗಳು ಕೇವಲ ಅರ್ಹತೆಯ ಆಧಾರ ಆಗಬಾರದು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಪ್ರಮುಖ ಕಾಲೇಜುಗಳು ಮತ್ತು ವಿಶ್ವವಿದ್ಯಾನಿಲಯಗಳ ಉಪಕುಲಪತಿಗಳು ಮತ್ತು ಮಾಜಿ ಉಪಕುಲಪತಿಗಳನ್ನ ಗುರಿಯಾಗಿಸಿಕೊಂಡು ರಾಹುಲ್ ಗಾಂಧಿ ಈ ಹೇಳಿಕೆ ಕೊಟ್ಟಿದ್ದಾರೆ. ದೇಶದ ಉನ್ನತ ಹುದ್ದೆಗಳ ನೇಮಕಾತಿ ಅರ್ಹತೆಯ ಆಧಾರದ ಮೇಲೆ ನಡೀಬಾರದು ಅಂತ ಅವರು ಹೇಳಿದ್ದಾರೆ. ಪ್ರತಿಭಾವಂತರನ್ನ ಆಯ್ಕೆ ಮಾಡೋರು ಯಾರು? ದಲಿತರು ಫೇಲ್ ಆಗ್ತಾರೆ ಯಾಕೆ ಅಂದ್ರೆ ಪರೀಕ್ಷೆ ಪತ್ರಿಕೆಗಳನ್ನ ಮೇಲ್ಜಾತಿಯವರು ಹೊಂದಿಸ್ತಾರೆ. ವ್ಯವಸ್ಥೆಯನ್ನ ಈ ರೀತಿಯಲ್ಲಿ ಸ್ಥಾಪಿಸಲಾಗಿದೆ. ದಲಿತರನ್ನ ಉನ್ನತ ಸ್ಥಾನದಲ್ಲಿ ಇಟ್ರೆ ಎಲ್ಲಾ ಮೇಲ್ವರ್ಗದವರು ಫೇಲ್ ಆಗ್ತಾರೆ, ದಲಿತರು ಉತ್ತೀರ್ಣರಾಗ್ತಾರೆ ಅಂತ ಅವರು ಹೇಳಿದ್ದಾರೆ. ತಮ್ಮ ಮಾತನ್ನ ಸಾಬೀತು ಮಾಡಲು ಅವರು ಅಮೆರಿಕದ ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ. ರಾಹುಲ್ರ ಈ ಹೇಳಿಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಚರ್ಚೆಗೆ ಗುರಿಯಾಗ್ತಾ ಇದೆ. ಹಲವರು ರಾಹುಲ್ ಗಾಂಧಿ ಹೇಳಿಕೆಯನ್ನ ಹಾನಿಕಾರಕ ಅಂತ ಬಣ್ಣಿಸ್ತಾ ಇದ್ದಾರೆ. ಇನ್ನು ಕೆಲವರು ರಾಹುಲ್ ಗಾಂಧಿಯನ್ನ ಭಯೋತ್ಪಾದಕನಿಗಿಂತ ಹೆಚ್ಚು ಅಪಾಯಕಾರಿ ಅಂತ ಹೇಳ್ತಿದ್ದಾರೆ. ರಾಹುಲ್ ಗಾಂಧಿ ಇಂತಹ ಹೇಳಿಕೆಗಳನ್ನ ನೀಡುವ ಮೂಲಕ ದೇಶದ ಜನರನ್ನ ವಿಭಜನೆ ಮಾಡಲು ಹೊರಟಿದ್ದಾರೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ದೂರ್ತಾ ಇದ್ದಾರೆ. ಅವರು ಕೇವಲ ಹಿಂದೂಗಳನ್ನ ವಿಭಜಿಸ್ತಾ ಇಲ್ಲ, ಮುಸ್ಲಿಮರು ಮತ್ತು ದಲಿತರನ್ನು ಕೂಡ ವಿಭಜಿಸೋದಕ್ಕೆ ಹೊರಟಿದ್ದಾರೆ ಅಂತ ದೂರ್ತಾ ಇದ್ದಾರೆ. ಒಟ್ನಲ್ಲಿ ರಾಹುಲ್ ಅಥವಾ ಕಾಂಗ್ರೆಸ್ನಿಂದ ಯಾವುದೇ ಹೇಳಿಕೆಗಳು ಬಂದರೂ ಅದು ಒಡೆದು ಆಳೋ ನೀತಿಯನ್ನ ಬಿಂಬಿಸ್ತಾ ಇದೆ. ಇವರು ಹೀಗೆ ಮುಂದುವರೆದ್ರೆ ಇವರನ್ನ ಯಾರೊಬ್ಬರು ಬೆಂಬಲಿಸೋದಿಲ್ಲ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳಾಗ್ತಾ ಇವೆ. ಆದ್ರೆ ಇದಿಷ್ಟೇ ಅಲ್ಲ, ಇನ್ನೂ ಇಂಥ ಹೇಳಿಕೆಗಳು ಸಾಕಷ್ಟು ನೀಡಿದ್ರು ವೋಟ್ಗಳು ಬಂದೇ ಬರುತ್ತವೆ ಅನ್ನೋ ಕಾನ್ಫಿಡೆನ್ಸ್ ಇರೋದ್ರಿಂದಲೇ ರಾಹುಲ್ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತಲೂ ಜನ ಹೇಳ್ತಿದ್ದಾರೆ. ಆದ್ರೆ ಎಲ್ಲದರ ನಿರ್ಧಾರ ಮಾಡ್ಬೇಕಾಗಿರೋದು ಮತದಾರ. ಆದ್ರಿಂದ ಮತದಾರ ಏನು ಹೇಳ್ತಾನೆ ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಜೂನ್ ನಾಲ್ಕರವರೆಗೆ ಕಾದ್ ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.